ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸಮಸ್ಯೆಗಳ ಸುರಿಮಳೆ. ಗೌರಿಬಿದನೂರು: ರಸ್ತೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಖಾತೆ ಮಾಡಲು ವಿಳಂಬ ಮಾಡ್ತಿದ್ದಾರೆ, ನಮ್ಮ ವಾರ್ಡಿನಲ್ಲಿ ನೀರಿನ ಸಮಸ್ಯೆ ಇದೆ. ಹೀಗೆ ಜಿಲ್ಲಾಧಿಕಾರಿಗಳ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸಮಸ್ಯೆಗಳ ಸುರಿಮಳೆಯೇ ಹರಿದು ಬಂದಿದೆ. ನಗರದ ಡಾಕ್ಟರ್ ಎಚ್ಎನ್ ಕಲಾಭವನದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ ಬರೀ ಸಮಸ್ಯೆಗಳೇ ಎದುರಾದವು. ತೊಂಡೆಬಾವಿ ಹೋಬಳಿಯ ಭೂಮೇನಹಳ್ಳಿ ಬಳಿ ಇರುವ ರಂಕರಾಜ್ ರೆಸಾರ್ಟ್ನವರು ಅಕ್ರಮವಾಗಿ ಗೋಮಾಳ ಜಾಗವನ್ನ ಅತಿಕ್ರಮಣವಾಗಿ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ ಅಂತ ಕೆಆರ್ ಪಕ್ಷದ ಜಿಲ್ಲಾಧ್ಯಕ್ಷ ನರಸಿಂಹಗೌಡರು ರವೀಂದ್ರ ಅವರಿಗೆ ಈ ಅರ್ಜಿಯನ್ನು ಸಲ್ಲಿಸಿದ್ದಾರೆ.
ರಂಗರಾಜ್ ಅನ್ನೋ ಒಂದು ರೆಸಾರ್ಟ್ನವರು ಅನಧಿಕೃತವಾಗಿ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ದೂರೆಲ್ಲ ಸಲ್ಲಿಸಿರ್ತೀವಿ. VA ಮತ್ತು RI visit ಮಾಡಿರ್ತಾರೆ. VAಗೆ ಅವರು ನೇರವಾಗಿ ಧಮಕಿ ಹಾಕ್ತಾರೆ. ನಮ್ಮ ಹತ್ರ ಅದಕ್ಕೆ ಸಂಬಂಧಪಟ್ಟಂಗೆ ಆಡಿಯೋ ವಿಡಿಯೋ ಇದೆ. ಅವಾಗಿದ್ದಂಥ ತಹಶೀಲ್ದಾರ್ ಸಿ ಶ್ರೀನಿವಾಸ್ ಅವರು ಒಂದು NCR ಕೂಡ ಮಾಡಿಸಿರ್ತಾರೆ. ಹಾಕಿದ್ದಾರೆ. ಅದು ಈ ಪ್ರಾಣ ಬೆದರಿಕೆ ಬರೆದಿಲ್ಲ ಹಾಕಿದ್ದಾರೆ. ಇದು ಫಸ್ಟ್ ಕೊಟ್ಟಿದ್ದು ದೂರು ನಾವು. ಇದು NCR. ಆಮೇಲೆ ವಾಸ್ತವ ತೋರಿಸ್ತೀವಿ. ನಾವು ಅದೆಲ್ಲನ ಮಾಡಿದಾಗ ಒಂದು ಬೋರ್ಡ್ ಹಾಕಿರ್ತಾರೆ ರೆವೆನ್ಯೂ ಇಲಾಖೆಯಿಂದ ನಿಮ್ಮ ಆ ಬೋರ್ಡನ್ನು ಮತ್ತೆ ಹೊಡೆದು ಬಿಸಾಕಿ ರಸ್ತೆನ ಮತ್ತೆ ಸರಿ ಮಾಡಿಕೊಂಡು ಸಂಚಾರ ಮಾಡ್ತಾರೆ. ಇದು ಗೋಮಾಳದಲ್ಲಿರುವಂಥ ಅನಧಿಕೃತವಾದ ಡಾಂಬರ್ ರಸ್ತೆ. ಇದನ್ನು ತೆರವುಗೊಳಿಸಬೇಕು.
ರೆಸಾರ್ಟ್ ನಡೀತಿದೆಯಾ?
ಹಾಂ, 100% ಖಂಡಿತ.
ಎಷ್ಟು ವರ್ಷ?
ಅಲ್ಲೇ ಎಷ್ಟು ವರ್ಷ ಆಯ್ತಪ್ಪ? 2 ವರ್ಷದಿಂದ.
ಎಲ್ಲಿ, ಯಾವ ತಾಲೂಕಲ್ಲಿ ಇರ್ತದೆ?
ಇದೆ ಗೌರಿಬಿದನೂರು ತಾಲೂಕು, ತೊಂಡೆಬಾವಿ. VAಗೆ ಧಮಕಿನೂ ಹಾಕಿರ್ತಾರೆ. RIನೂ ಇದ್ದಾರೆ ಕೇಳಿ, NCR ಮಾಡಿದ್ದಾರೆ.
ಮತ್ತೆ NCR book ಮಾಡಿದ್ವಿ.
ನಮ್ಮ ಹತ್ರ ಅದಕ್ಕೆ ಸಂಬಂಧಪಟ್ಟ ವಿಡಿಯೋನು ಕೊಡ್ತೀವಿ, ಬೇಕಾದ್ರೆ ನಾವು ದಾಖಲೆ ಕೊಡ್ತೀವಿ ನಾವು ಧಮಕಿ ಹಾಕಿರೋ.
ಪಬ್ಲಿಕ್ಸೇ ಹೋಗಿ ರೋಡ್ ಮುಚ್ತಾರೆ.
ಪಬ್ಲಿಕ್ ಹೋಗಿ?
ಪಬ್ಲಿಕ್ ಅವರು ಗ್ರಾಮಸ್ಥರನ್ನು ಹೋಗಿ ರೋಡನ್ನು ಮುಚ್ತಾ ಇರ್ತಕ್ಕಂಥದ್ದು ನಾವು.
ಒಟ್ಟಿಗೆ ಆ ರೋಡ್ ರೆಸಾರ್ಟ್ಗೋಸ್ಕರನೇ ಮಾಡಿ ಮಾಡ್ಕೊಂಡಿರೋದು.
ಮಾಡಿದ್ದಾರೆ.
ಏನ್ ಹೇಳ್ತಾರೆ, ಅಲ್ಲಿ ಊರೊಳಗಡೆ ಬಂದರೆ ದೊಡ್ಡ ದೊಡ್ಡ ಲಾರೀಸ್ ಎಲ್ಲ ಬಂದು ನಮಗೆ ಡ್ಯಾಮೇಜ್ ಆಗುತ್ತೆ, ಆ ಥರ ಸರ್ಕಾರಿ ಗೋಮಾಳದಲ್ಲಿ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾರೆ.
ಲಾರಿ ಯಾಕೆ ಹೋಗುತ್ತೆ ಸರ್ ಅದಕ್ಕೆ?
ಹೇಳ್ತಾರೆ ಅವರು ಮಂಜು ಮುಂದೆ ಹೇಳಿದ್ದಾರೆ. ಈಗ ಅದಕ್ಕೆ ಗುರುವಾರ ಈ ವೀಕಲ್ಲಿ ಅಂತ ಹೇಳಿದ್ದೀನಿ.
ರೆಸಾರ್ಟು ಮತ್ತು ವಿಲ್ಲಾಸು.
ನೋಡಿ, ಪ್ರೈವೇಟ್ ಅದು ಮಾಡಬೇಕಾದ್ರೆ, ನಿಯಮ ಮಾಡ್ಕೊಬೇಕಾದ್ರೆ ರೋಡ್ ಏನಾದ್ರು
ಮಾಡ್ಕೊಳ್ಳಿ ಅವರು. ರಸ್ತೆ, ಗೋಮಾಳದಲ್ಲಿ ರಸ್ತೆ ಅಂತ ಹೇಳಿ.
ಒಂದು ವೇಳೆ ರೋಡೇ ಮಾಡಲಿಲ್ಲ ಅಂದರೆ ಅದಕ್ಕೆ ಇದು ಮಾಡಬೇಕು, ನಿಯಮಾನುಸಾರ ಕ್ರಮ ತಗೊಳ್ಬೇಕು.
ಏನಾದರೂ ಮಾಡ್ಕೊಳ್ಳಿ ಅವ್ರು, ಖಾಸಗಿ ಜಮೀನು.
ಅಲ್ವಾ? ಖಾಸಗಿ ಜಮೀನು ಅದರೊಳಗಡೆ ರೋಡ್ ಮಾಡ್ತೀವಿ.
ಮಾಡ್ಕೊಳ್ಳಿ. ಗೋಮಾಳದಲ್ಲಿರುವಂಥ ಡಾಂಬರ್ ರಸ್ತೆನ ಅದನ್ನು ತೆರವುಗೊಳಿಸ್ಕೊಡ್ಬೇಕು. ಸಂಬಂಧಪಟ್ಟ ಲೋಕಾಯುಕ್ತರಿಗೆಲ್ಲ ಕೊಟ್ಟಿದ್ದು ನಾವು.
ರಾಜ್ಯ ಮಾನವ ಹಕ್ಕುಗಳ ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ಎನ್ ಪುಟ್ಟರಂಗಯ್ಯರವರು ಜಿಲ್ಲಾಧಿಕಾರಿಗಳಿಗೆ ದೂರಿನ ಅರ್ಜಿ ನೀಡಿ ಮಾತನಾಡಿ,
ಇಬ್ಬರು ಸ್ಪಂದಿಸೋದಿಲ್ಲ.
ಯಾರು ಸರ್?
ತಹಸೀಲ್ದಾರ್ ಆದರೂ ಸ್ಪಂದಿಸ್ತಾರೆ. ಇವರಿಬ್ಬರು ಅರ್ಜಿ ನೋಡಿ, ನಾವು 22-11-2023 ಅಂತ ಕೊಟ್ಟಿರೋದು ನೋಡು. ಇದರಲ್ಲಿ ಸ್ಟಾಂಪ್ ಎಂಟು ಕೊಟ್ಟಿನಿ. ಬೆಳಗ್ಗೆ ಮೇಡಮ್ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರೆ, ಮೇಡಮ್ ಅವ್ರೆ, ಅದು ದಾರಿ ಬಗ್ಗೆ ಅಂತಂದ್ರೆ ತುಂಬ ತೊಂದರೆ ಆಗಿದೆ ನಮ್ಗೆ. ಅರ್ಜಿನೇ
ನಕಾಶೆ ಪ್ರಕಾರ ರಸ್ತೆ ಇಲ್ಲ.
ರಮಾಪುರ ದಪ್ಪ ಇದು ಬೇರೆದು, ಅದರದಲ್ಲಿ 29 ಸರ್ವೆ ನಂಬರ್ದಲ್ಲ. ಸ್ವಲ್ಪ ಅದಕ್ಕೆ ತಿಳ್ಕೊಳ್ಳಿ ಸರ್.
ಹೇಳಿ ಹೇಳಿ ಪುಟ್ಟರಂಗಿ ಅವರೇ, ಒಂದು ನಿಮಿಷ. ಯಾವ ಯಾವ ಸರ್ವೆ?
ಸರ್ವೆ ನಂಬರ್ ಎಷ್ಟಪ್ಪ? 16/2?
16/2, ರಮಾಪುರ ಸರ್ವೆ ನಂಬರ್ ಸರ್. ಇವ್ರ ಅರ್ಜಿಗಳು ತಹಸೀಲ್ದಾರ್ ಸಾಹೇಬರು ಸ್ಪಂದಿಸ್ತಾರೆ, ಬಟ್ ಕೇಸ್ ವರ್ಕರ್ಗಳು ಸ್ಪಂದಿಸೋದಿಲ್ಲ ಸರ್ ಅರ್ಜಿಗಳು.
ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ. ಪುಟ್ಟರಂಗೆ ಅಂತ ಇರ್ತಾರೆ, ರಾಜ್ಯ ಉಪಾಧ್ಯಕ್ಷರು, ಇದು ಮಾಹಿತಿ ಹಕ್ಕು ಇದೆಯಲ್ಲ ಸರ್, RTI ಕಾರ್ಯಕರ್ತರು, ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ.
ಇದನ್ನ ಬಿಡಿಸಿ.
ಇದು ಇದರಲ್ಲಿ 4 ಎಕರೆ 21 ಕುಂಟೆ ಮಾತ್ರ ಪ್ಲಾಟ್ ಮಾಡಿದ್ದಾರೆ. ಒಟ್ಟು 7 ಎಕರೆ, 7 ಎಕರೆ 10 ಕುಂಟೆ ಸರ್. 18
ಆಗೋಗ್ಬಿಡಿ, ಆಗೋಗ್ಬಿಡಿ.
ಅಲ್ಲ ಸ್ವಾಮೀಜಿ, ನೋಡಿ ನೋಡಿ, ಇಲ್ಲಿ ಒಟ್ಟು 31 ಸರ್ವೆ ನಂಬರಲ್ಲಿ 7 ಎಕರೆ 18 ಕುಂಟೆ. ಇದರಲ್ಲಿ ಗ್ರಾಮ ಠಾಣಾ ಜಾಗ ಇದೆ ನೋಡಿ, ಗ್ರಾಮ ಠಾಣಾ ಇದರಲ್ಲಿ. ಇದು ಪೂರ್ತಿನೂ ಪಾಪಗನಹಳ್ಳಿ ಊರು. ಆ ಗ್ರಾಮನ ತಗೊಂಡೋಗಿ ಇವರು ಅಕ್ರಮವಾಗಿ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ಗಳು ಖಾತೆ ಮಾಡಿದ್ದಾರೆ. ಅದನ್ನು ವಜಾ ಮಾಡೋದಕ್ಕೆ ಸುಮೋಟೋ ಪ್ರಕರಣಕ್ಕೆ AC ಸಾಹೇಬ್ರು ಲೆಟರ್ ಮಾಡ್ರಿ ಅಂತಂದ್ರೆ, ಬರೀ 31, ಇದು 4 ಎಕರೆ ಮಾತ್ರ ಪ್ಲಾಟ್ ಮಾಡಿದ್ದಾರೆ ನೋಡಿ. ಗ್ರಾಮ ಠಾಣಾ ಜಾಗ ಅಂತ ಐತೆ ನೋಡಿ ಅರ್ಧದಲ್ಲಿ ಗ್ರಾಮ ಠಾಣಾ. ಹಾಂ, ಮೂಲಕ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ, ಸೆಕ್ರೆಟರಿ ಯಾರು ಈ ವರದಿ ಹಾಕಿ, ಸಾಹೇಬ್ರ ಕಡೆಯಿಂದ ಸುಮೋಟೋ ಪ್ರಕರಣದಲ್ಲಿ ಪ್ರಕರಣ ದಾಖಲಿಸ್ಕೊಂಡು ಇದನ್ನು ಮಾಡಿ ಅಂತಂದರೆ ಅಲ್ಲಿ ಇದಾಗ್ತದೆ. ಸರ್ಕಾರಿ ಜಾಗಕ್ಕೆ ನಾವು ಅಪೀಲ್ ಹಾಕೋದಕ್ಕಾಗ್ತದೆ ಸ್ವಾಮೀಜಿ? ವಕೀಲರಿಗೆ ನಾವು ದುಡ್ಡು ಕೊಡೋಕ್ಕಾಗ್ತದೆ ಸ್ವಾಮೀಜಿ? ಅದರಿಂದ ದಯವಿಟ್ಟು ಇದೊಂದು ಸೀರಿಯಸ್ ಸ್ವಾಮೀಜಿ. ಫ್ಲಾಗ್ ಮಾಡಿದ್ದಾರೆ, ರಾತ್ರಿ 7 ಗಂಟೆನೇ ಫ್ಲಾಗ್ ಮಾಡಿಸಿ. ನಮ್ಮ ಸಾಹೇಬರು ರಾತ್ರಿ 7 ಗಂಟೆದಾಗ ಫ್ಲಾಗ್ ಮಾಡಿಸ್ರು ಸಾಹೇಬರು. ಅದನ್ನು ಒಂದು
ಅಟ್ಲೀಸ್ಟ್ ರಾತ್ರಿ ಆದ್ರೂ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ.
ಅಲ್ಲೆಲ್ಲ ಕೆಲಸ ಮಾಡ್ತಾರೆ. 20 ಸಾಹೇಬ್ರು ಕೆಲಸ ಮಾಡ್ತಾರೆ. ಬಟ್ ನಮ್ಮ RI ಸಾಹೇಬ್ರು 21ನೇ ಸರ್ವೆ ನಂಬರ್ ಬಗ್ಗೆ ಅದು ಮಿನಿಸ್ಟ್ರಿಂದ ಲೆಟ್ರ್ ಬರ್ತದೆ ತಮಗೆ. ಅದ್ರ ಬಗ್ಗೆ ಆಯ್ತು ಸ್ವಾಮಿ.
ಈಗ ಮಾಡೋಣ ಬಿಡಿ, ಹಾಂ.
ಆಯ್ತು.
ಇನ್ನು ನಗರಸಭೆಯಲ್ಲಿ ಯಾವುದೇ ಕೆಲಸಗಳಾಗ್ತಾ ಇಲ್ಲ, ಪೌರಾಯುಕ್ತರು ಸರ್ವಾಧಿಕಾರಿ ಧೋರಣೆ ಅನುಸರಿಸುತ್ತಿದ್ದಾರೆ ಅಂತ ಆರೋಪಿಸಿ ಪಕ್ಷಾತೀತವಾಗಿ ಸದಸ್ಯರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ, ಒಂದು ವಾರದೊಳಗೆ ಸಭೆ ಕರೆದು ಎಲ್ಲ ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸಲಾಗುವುದು ಅಂತ ತಿಳಿಸಿದ್ರು. ತೀರ್ಥಶಾಲೆಯ ಕಾರ್ಯದರ್ಶಿ ಪ್ರಕಾಶ್ ಕಲಾಭವನವನ್ನು ರಿಪೇರಿ ಮಾಡಿಸುವಂತೆ ಮನವಿ ಸಲ್ಲಿಸಿದ್ರು. ಗ್ರಾಮಾಂತರ ಪ್ರದೇಶಗಳಿಂದ ಸುಮಾರು ಜನ ರೈತರು ತಮ್ಮ ಅಹವಾಲುಗಳನ್ನು ಜಿಲ್ಲಾಧಿಕಾರಿಗಳಿಗೆ ನೀಡಿದ್ರು. ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ರವೀಂದ್ರ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆದೇಶ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಮಹೇಶ್ ಎಸ್ಪತ್ರಿ, ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಪೌರಾಯುಕ್ತೆ ಗೀತಾ ಡಿಎಂ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸ್ ಮೂರ್ತಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಮೋಹನ್ ರೆಡ್ಡಿ, ಆಡಳಿತಾಧಿಕಾರಿ ಡಾಕ್ಟರ್ ಲಕ್ಷ್ಮೀಕಾಂತ, ತಾಲೂಕಿನ ಅಧಿಕಾರಿಗಳು, ಸಂಘಟನೆಯವರು, ಸಾರ್ವಜನಿಕರು ಹಾಜರಿದ್ದರು.